ಯಾವಾಗಾದರೂ ಯೋಚನೆ ಮಾಡಿದ್ದೀರಾ? ನಮ್ಮ ಸನಾತನ ಧರ್ಮದ ಆಚರಣೆಗಳಲ್ಲಿ ಯಾವುದೇ ಸಮಾರಂಭಕ್ಕಿಂತ ಮುಂಚೆ ದೀಪವನ್ನು ಬೆಳಗುವ, ದೀಪವನ್ನು ಹಚ್ಚುವ ಒಂದು ಪ್ರತೀತಿ ನಡ್ಕೊಂಡು ಬಂದಿದೆ. ಯಾಕೆ ದೀಪವನ್ನೇ ಹಚ್ಚುತ್ತಾರೆ ಅಂದರೆ, ದೀಪವನ್ನು ಹಚ್ಚುವುದರ ಹಿಂದೆ ಅಥವಾ ಜ್ಯೋತಿಯನ್ನು ಬೆಳಗುವುದರ ಹಿಂದೆ ಏನಾದರೂ ಉದ್ದೇಶ ಇದೆಯಾ? ಏನೋ ಇರಲೇಬೇಕು, ಖಂಡಿತ ಇದೆ. ಆದರೆ ನಾವದನ್ನು ಅರ್ಥ ಮಾಡಿಕೊಳ್ಳದೆ ಹೋದಾಗ, ಅಯ್ಯೋ ದೀಪ ಯಾಕೆ ಹಚ್ಚಬೇಕು, ದೀಪದ ಬದಲು ಟ್ಯೂಬ್ಲೈಟ್ ಹಾಕ್ಬೋದಲ್ವ, ಅಥವಾ L E D light on ಮಾಡ್ಬೋದಲ್ವ, ದೀಪವನ್ನೇ ಯಾಕೆ ಹಚ್ಚಲಾಗುತ್ತೆ? ಈ ದೀಪವನ್ನು ಹಚ್ಚುವುದರ ಬಗ್ಗೆ ನಾವು ಈ ದಿನ ತಿಳ್ಕೊಳ್ಳೋಣ. ಸಾಧ್ಯವಾದಷ್ಟು ಇದನ್ನು ನಿಮ್ಮ ಮಕ್ಕಳಿಗೂ ಕೂಡ ಇದನ್ನು ನೀವು ತಿಳಿಸ್ಕೊಡ್ಬೇಕು. ಅಂದರೆ ನಮಗೆ ಎಷ್ಟೋ ಸಾರಿ ಗೊತ್ತಿರಲ್ಲ. ಈಗ ಮಕ್ಕಳು ಕೇಳ್ತಾರೆ, ಅಮ್ಮ ಅಪ್ಪ ಯಾಕೆ ದೀಪವನ್ನು ಹಚ್ಚುತ್ತಾರೆ? ಯಾವುದಾದ್ರೂ ಸಭೆ ಸಮಾರಂಭಗಳು ಶುರುವಾಗುವ ಮುನ್ನ ಈಗ ಜ್ಯೋತಿಯನ್ನು ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಶುರು ಮಾಡೋಣ ಅಂತ ಹೇಳ್ತಾರಲ್ಲ, ಯಾಕೆ ದೀಪವನ್ನು ಹಚ್ಚುತ್ತಾರೆ? ಅಷ್ಟು ದೊಡ್ಡ ಸೂರ್ಯ ಇದ್ದಾನೆ, ಬೆಳಕಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಆದರೂ ಇವರು ಸಣ್ಣ ದೀಪವನ್ನು ಯಾಕೆ ಹಚ್ಚುತ್ತಾರೆ? ಆ ದೀಪ ಹಚ್ಚೋದ್ರ ಬದಲು ಟ್ಯೂಬ್ಲೈಟ್ ಆನ್ ಮಾಡ್ಬೋದು ಅಥವಾ ದೊಡ್ಡ L E D light on ಮಾಡ್ಬೋದು, ದೀಪವನ್ನೇ ಯಾಕೆ ಹಚ್ಚಲಾಗುತ್ತೆ ಅಂತ. ನೋಡಿ, ನಾವಿದ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡಾಗ ಅದರ ಹಿಂದೆ ಇರ್ತಕ್ಕಂತಹ ಆಧ್ಯಾತ್ಮಿಕ ಕಾರಣ ಇದೆಯಲ್ಲ, ಅಥವಾ ಆಧ್ಯಾತ್ಮಿಕ ಹಿನ್ನೆಲೆ ಇದೆಯಲ್ಲ, ಅದು ನಮ್ಮ ಅಂತರಂಗಕ್ಕೊಂದು ಬೆಳಕನ್ನು ಕೊಡುತ್ತೆ. ಯಾಕೆ ದೀಪವನ್ನು ಹಚ್ಚುತ್ತಾರೆ? ನೋಡಿ, ಆ ದೀಪ ಅಥವಾ ಆ ಬೆಳಕು, ಆ ಜ್ಯೋತಿ ಜ್ಞಾನದ ಸಂಕೇತ. ಜ್ಞಾನ ಅಂದರೆ ಭಗವಂತ, ಅಂದರೆ ಜ್ಞಾನವೂ ಭಗವಂತನೇ, ಬೆಳಕೂ ಭಗವಂತನೇ. ನಾವು ಊಟವಿಲ್ಲದೆ ಒಂದಷ್ಟು ಸಮಯ ಕಳಿಬೋದು, ಆದರೆ ಕತ್ತಲಿನ ಬದುಕಿದೆಯಲ್ಲ, ಅದರಲ್ಲೂ ಅಂತರಂಗದ ಕತ್ತಲು. ದೀಪವನ್ನು ಹಚ್ಚಿದ ತಕ್ಷಣ ಅಯ್ಯೋ ಎಲ್ಲರಿಗೂ ಬೆಳಕು ಬಂದುಬಿಡ್ತು ಅಂತ ಅಲ್ಲ, ಅಥವಾ ಆ ದೀಪವನ್ನು ಹಚ್ಚೋಕ್ಕಿಂತ ಮುಂಚೆ ಬೆಳಕಿರಲಿಲ್ವಾ? ಬೆಳಕಿತ್ತು, ಆದರೂ ದೀಪ ಯಾಕೆ ಹಚ್ಚಲಾಗುತ್ತೆ? ಆ ದೀಪವನ್ನು ಹಚ್ಚುವುದರ ಸಂಕೇತ ಅಜ್ಞಾನದಿಂದ ನಾವೆಲ್ಲರೂ ಅಜ್ಞಾನವನ್ನು ಕಳೆದುಕೊಳ್ಳುವ ಸಲುವಾಗಿ ಬೆಳಕೆಂಬ ಜ್ಞಾನವೆಂಬ ಬೆಳಕು, ಜ್ಞಾನವೆಂಬ ಬೆಳಕನ್ನು ನಮ್ಮ ಅಂತರಂಗದಲ್ಲಿ ಹಚ್ಚಬೇಕು. ಅಂದರೆ ಬೆಳಕು ಜ್ಞಾನದ ಸಂಕೇತ, ಜ್ಞಾನ ಭಗವಂತ.
ನಮ್ಮಲ್ಲಿ ಎಲ್ಲಿಯವರೆಗೂ ಅಜ್ಞಾನ ಮನೆ ಮಾಡಿರುತ್ತೆ. ಅರ್ಥಾತ್ ಅಜ್ಞಾನ ಅಂದರೆ ಬೇರೇನೂ ಅಲ್ಲ, ನಾವು ಸಮಾಜದಲ್ಲಿರುವ ಇತರ ವ್ಯಕ್ತಿಗಳ ದೋಷಗಳನ್ನು ಪಟ್ಟಿ ಮಾಡ್ತಾ ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ, ಅವನು ಅದನ್ನು ಮಾಡ್ದ, ಇವನು ಅದನ್ನು ಮಾಡ್ದ. ನಾವು ಬಂದಿರೋದು ನಮ್ಮನ್ನು ನಾವು ಪರಿಪೂರ್ಣಗೊಳಿಸಿಕೊಳ್ಳಿಕ್ಕೆ. ನಾವು ಇತರರ ದೋಷಗಳನ್ನು ಕಂಡುಹಿಡಿಯುವ ಬುದ್ಧಿಯೇ ಸ್ವಯಂ ಅಜ್ಞಾನ. ಅಂತಹ ಅನೇಕ ಅಜ್ಞಾನಗಳು, ಅಹಂಕಾರ ಅನ್ನೋ ಅಜ್ಞಾನ, ಅಸೂಹೆ ಅನ್ನೋ ಅಜ್ಞಾನ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಇವೆಲ್ಲವೂ ಅಜ್ಞಾನಗಳೇ. ಹೌದಲ್ಲ? ಬೆಳಕನ್ನು, ದೀಪವನ್ನು ಹಚ್ಚುವುದರ ಮೂಲಕ ಇವುಗಳನ್ನು ಕಳ್ಕೊಳ್ಬೋದಾ? ಖಂಡಿತ ಕಳ್ಕೊಳ್ಬೋದು. ಅರ್ಥಾತ್ ಹಚ್ಚಿದ ಆ ದೀಪ, ಆ ದೀಪದಲ್ಲಿರುವ ಕೆಲವು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕು. ನೋಡಿ, ದೀಪ ಯಾವಾಗಲೂ ಕೆಳಮುಖವಾಗಿ ಉರಿಯುತ್ತಾ? ಇಲ್ಲ. ದೀಪ ಅಥವಾ ಅಥವಾ ಆ ಜ್ಯೋತಿಯ ಬೆಳಕು ಮೇಲ್ಮುಖವಾಗಿ ಇರುತ್ತೆ, ಹೌದಲ್ಲ? ಕೆಳಮುಖವಾಗಿ ಇರಲ್ಲ. ಅರ್ಥಾತ್ ನಮ್ಮ ಬದುಕಿನ ಪ್ರತಿ ವಿಚಾರಗಳು, ಅದು ಪ್ರತಿ ಕೆಲಸಗಳು ಕೂಡ ಯಶಸ್ಸಾಗಿ ನಾವು ಉನ್ನತಿಯಾಗಬೇಕು. ಅಂದರೆ ಪ್ರತಿ ಸಮ್ ಸಭೆ ಸಮಾರಂಭಗಳು ಅಥವಾ ಪ್ರತಿ ಯಾವುದೇ ವಿಚಾರಗಳಲ್ಲಿ ಮೊದಲು ದೀಪ ಹಚ್ಚುತ್ತೀವಿ. ಈಗ ಮನೆಯಲ್ಲೂ ದೀಪ ಹಚ್ಚುತ್ತೀವಿ, ಬೆಳಗ್ಗೆ ಹೊತ್ತು ಹಚ್ಚೋರಿದ್ದಾರೆ, ಸಂಜೆ ಹೊತ್ತು ಹಚ್ಚೋರಿದ್ದಾರೆ, ಅಥವಾ ಬೆಳಗ್ಗೆ ಸಂಜೆ ಎರಡು ಹೊತ್ತೂ ದೀಪ ಹಚ್ಚೋರಿದ್ದಾರೆ, ಅಥವಾ ಹಚ್ಚಿದ ದೀಪ ಆರದ ರೀತಿಯಲ್ಲಿ ನೋಡಿಕೊಳ್ಳೋರಿದ್ದಾರೆ. ಅದನ್ನು ಅಖಂಡ ದೀಪ ಅಂತ ಕರಿತೀವಿ. ಅಂದರೆ ಹಚ್ಚಿದ ದೀಪ ಆರೋಕೆ ಬಿಡುವುದಿಲ್ಲ. ಯಾಕೆ? ಮನೆಯಲ್ಲಿ ಟ್ಯೂಬ್ಲೈಟ್ ಇಲ್ವಾ ಅಥವಾ ಮನೆಯಲ್ಲಿ ವಿದ್ಯುತ್ ವ್ಯವಸ್ಥೆ ಇಲ್ವಾ? ಆದರೂ ದೀಪ ಯಾಕೆ ಹಚ್ಚುತ್ತೀವಿ? ಆ ದೀಪ ಏನು ಹೇಳ್ತಾ ಇದೆ ಅಂದರೆ, ಆ ದೀಪಕ್ಕೆ ಸುರಿಯುವ ಎಣ್ಣೆ ಅಥವಾ ತುಪ್ಪ ಅದು ನಮ್ಮ ನಕಾರಾತ್ಮಕ ಚಿಂತನೆಗಳನ್ನು ಸೂಚಿಸುತ್ತೆ, ಅಂದರೆ ನೆಗೆಟಿವ್ ಥಾಟ್ಸನ್ನು ಸೂಚಿಸುತ್ತೆ. ಅಂದರೆ ಆ ದೀಪಕ್ಕೆ ಅಥವಾ ಆ ಆ ಹಣತೆಗೆ ಹಾಕಿರುವ ತುಪ್ಪ ಇದೆಯಲ್ಲ, ಅದು ನಮ್ಮ ನೆಗೆಟಿವ್ ಥಾಟ್ಸ್. ಆ ಹಣತೆಗೆ ಹಾಕಿರುವ ಬತ್ತಿ ಇದೆಯಲ್ಲ, ಅದು ನಮ್ಮ ಅಹಂಕಾರ. ನಾವು ಬೆಂಕಿ ಕಡ್ಡಿಯ ಮೂಲಕ ದೀಪವನ್ನು ಹಚ್ಚಿದಾಗ ಅಲ್ಲಿ ಅಹಂಕಾರ ಅನ್ನೋ ಬತ್ತಿಯೂ ಸುಡುತ್ತೆ. ಬತ್ತಿಯೂ ಸುಡ್ತಾ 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 ಆ ತುಪ್ಪ ಅಂದರೆ ನೆಗೆಟಿವ್ ಥಾಟ್ಸ್ ಅಂತ ಏನಿದೆ ಅದೂ ಖಾಲಿಯಾಗುತ್ತೆ. ಅಂದರೆ ಎಲ್ಲಿ ಅಹಂಕಾರ ಸುಟ್ಟು ಹೋಗುತ್ತೋ ಅಲ್ಲಿ ನೆಗೆಟಿವ್ ಥಾಟ್ಸ್ಗಳು ಕೂಡ ಸುಟ್ಟು ಹೋಗುತ್ತವೆ. ಎಷ್ಟು ಚೆನ್ನಾಗಿದೆ, ಹೌದಲ್ಲ? ಒಂದು ದೀಪ, ಆ ದೀಪದೊಳಗಿರುವ ಬತ್ತಿ ನಮ್ಮ ಅಹಂಕಾರವನ್ನು ಸೂಚಿಸುತ್ತೆ. ಆ ದೀಪದ ಅಥವಾ ಹಣತೆಯೊಳಗಡೆ ಇರುವ ತುಪ್ಪ ಅಥವಾ ಎಣ್ಣೆ ನೆಗೆಟಿವ್ ಥಾಟ್ಸನ್ನು ಸೂಚಿಸುತ್ತೆ. ನಾವು ಜ್ಯೋತಿಯನ್ನು ಅಥವಾ ಬೆಂಕಿಯನ್ನು ಹಚ್ಚಿದಾಗ ಅಥವಾ ದೀಪ ಹಚ್ಚಿದಾಗ ಬತ್ತಿಯೂ ಸುಡುತ್ತೆ. ಬತ್ತಿಯ ಸುಡ್ತಾ ಸುಡ್ತಾ ಅಲ್ಲಿರುವ ತುಪ್ಪವೂ ಖಾಲಿಯಾಗುತ್ತೆ. ಅಂದರೆ ಅಹಂಕಾರವೂ ಸುಡ್ತಾ ಹೋದಂತೆ ನಮ್ಮ ನೆಗೆಟಿವ್ ಥಾಟ್ಸ್ ಸುಟ್ಟು ಹೋಗುತ್ತವೆ. ಆಗ ನಮ್ಮ ಬದುಕು ಬೆಳಗುತ್ತೆ ಅಂತ.
ನೋಡಿ, ದೀಪ ಹಚ್ಚುವುದರ ಹಿಂದೆ ಎಷ್ಟು ದೊಡ್ಡ ದೊಡ್ಡದಾದ ಆಧ್ಯಾತ್ಮಿಕ ಹಿನ್ನೆಲೆ ಇದೆ. ಹಾಗಾಗಿ ಒಂದು ದೀಪ ಹಚ್ಚುವ ಮೂಲಕ ಭಗವಂತನನ್ನು, ಅಂದರೆ ಜ್ಯೋತಿಯ ರೂಪದಲ್ಲಿ, ಜ್ಞಾನದ ರೂಪದಲ್ಲಿರುವ ಭಗವಂತ, ಜ್ಞಾನ ಬಹಳ ಮುಖ್ಯ. ಅದಕ್ಕೆ ನಮ್ಮ ದೊಡ್ಡ ದೊಡ್ಡ ಶಾಸ್ತ್ರ ಗ್ರಂಥಗಳು ಜ್ಞಾನಕ್ಕೆ ಎಂಥ ದೊಡ್ಡ ಮಹತ್ವ ಕೊಟ್ಟರು ಅಂದರೆ, ನಹಿ ಜ್ಞಾನೇನ ಸದೃಶ್ಯಂ, ಅಂದರೆ ಜ್ಞಾನಕ್ಕಿಂತ ಮಿಗಿಲಾದದ್ದು ಏನೂ ಇಲ್ಲ. ನಹಿ ಜ್ಞಾನೇನ ಸದೃಶ್ಯಂ ಶ್ರದ್ಧವಾನ್ ಲಭತೆ ಜ್ಞಾನಂ. ಜ್ಞಾನವನ್ನು ಪಡ್ಕೊಳ್ಳೋದಕ್ಕೆ ಶ್ರದ್ಧೆ ಬೇಕು. ಯಾರಿಗೆ ಜ್ಞಾನ ಬೇಕು ಅವನಲ್ಲಿ ಶ್ರದ್ಧೆ ಇರಬೇಕು. ಹಾಗೆ ದೀಪವನ್ನು ಹಚ್ಚಿದಾಗ, ಮನೆಯಲ್ಲಿ ದೀಪ ಹಚ್ಚಿದಾಗ, ಗಂಧಕಡ್ಡಿ ಹಚ್ಚಿದಾಗ, ಅಥವಾ ಗಂಟೆಯ ಶಬ್ದ ಬಂದಾಗ, ಅಥವಾ ದೇವರ ಹಾಡುಗಳು ಬಂದಾಗ ಏನೋ ಒಂದು ಅದ್ಭುತವಾದ ಭಾವನಾತ್ಮಕ ಅಥವಾ ಸಕಾರಾತ್ಮಕ ವ್ಯಕ್ತಿತ್ವ ನಮ್ಮ ದೇಹದೊಳಗಡೂ ಬರುತ್ತೆ ಹಾಗೂ ಮನೆ ಮನಸ್ಸುಗಳು ಸಕಾರಾತ್ಮಕವಾಗಿ ತುಂಬುತ್ತವೆ. ನಮ್ಮ ಮನೆ ದೇವರನ್ನು ನಂಬುವುದರಿಂದ, ಆ ದೇವರು ಬಂದು ನಮಗೇನು ಉಪಕಾರ ಮಾಡ್ತಾನೋ ಇಲ್ವೋ ಗೊತ್ತಿಲ್ಲ, ಹಾಗೆ ನಂಬುವುದರಿಂದ ನಮ್ಮಲ್ಲೊಂದಷ್ಟು ಸಕಾರಾತ್ಮಕ ಹಾರ್ಮೋನ್ಗಳು ಉತ್ಪತ್ತಿಯಾಗುತ್ತವೆ ಅಥವಾ ಧನಾತ್ಮಕ ಆಲೋಚನೆಗಳು ಉತ್ಪತ್ತಿಯಾಗುತ್ತವೆ. ಯಾವಾಗ ಧನಾತ್ಮಕ ಆಲೋಚನೆ ಬರುತ್ತೋ ಅಥವಾ ಧೈರ್ಯ ಬರುತ್ತೋ ಆಗ ಮನುಷ್ಯ ಭಯದಿಂದ ಮುಕ್ತನಾಗ್ತಾನೆ. ಭಯದಿಂದ ಮುಕ್ತವಾದ ಸ್ಥಿತಿ ಬದುಕನ್ನು ನಿಜವಾಗಿಯೂ ಬದುಕೋಕೆ ಅಲ್ಲಿಂದ ಶುರು ಮಾಡ್ತೀವಿ ನಾವು. ಹಾಗಾಗಿ ನೀವು ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತು ದೀಪ ಹಚ್ಚಬೇಕು. ಆ ಬೆಳಕನ್ನು ನೋಡಿ ಒಂದು ಕ್ಷಣ ಮನೆಯಲ್ಲಿ ಅಥವಾ ಸಂಜೆಯಿಂದ ಬೆಳಗ್ಗೆ, ಅಂದರೆ ಸಂಜೆ ಸಮಯದಿಂದ ಬೆಳಗಿನ ಜಾವದವರೆಗೂ ಮನೆಯಲ್ಲಿ ಕರೆಂಟೇ ಬರಲಿಲ್ಲ ಅಂದಾಗ ಎಷ್ಟು ಕಸಿವಿಸಿ ಆಗುತ್ತಲ್ವ? ಮನೆಯಲ್ಲಿ ಒಂದು ದಿವಸದ ಮಟ್ಟಿಗೆ ಕರೆಂಟ್ ಇಲ್ಲ ಅಂದಾಗ ಎಷ್ಟು ಕಸಿವಿಸಿ ಆಗುತ್ತೋ ಹಾಗೆ ನಮ್ಮ ಬದುಕಲ್ಲೂ ಅಜ್ಞಾನ, ಅಹಂಕಾರ, ನಾನಾ ರೀತಿಯ ನೆಗೆಟಿವ್ ಥಾಟ್ಸ್ಗಳು, ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಅಯ್ಯೋ ನನ್ನ ಬದುಕು ಹಿಂಗಾಯಿತು, ನಾನು ನತದೃಷ್ಟ, ಹೀಗೆ ನಮ್ಮನ್ನು ನಾವು ಕೀಳಿರಿಮೆ ಮಾಡ್ಕೊಳ್ತಾ, ನೆಗೆಟಿವ್ ಥಾಟ್ಸ್ ಮಾಡ್ಕೊಳ್ತಾ, ದ್ವೇಷ ಬೆಳೆಸ್ಕೊಳ್ತಾ, ಅಥವಾ ಇನ್ಯಾರನ್ನು ಬೈತಾ, ಅಥವಾ ನಮ್ಮನ್ನು ನಾವು ಬೈಕೊಳ್ತಾ, ದೇವರನ್ನು ಬೈತಾ, ಇವೆಲ್ಲದಕ್ಕೂ ಪರಿಹಾರ ಏನು? ಸ್ವಯಂ ನನ್ನ ಬಗ್ಗೆ ನನಗೊಂದು ಧನಾತ್ಮಕವಾದ ಆಲೋಚನೆ, ಏಹ್ ನನ್ನ ಬದುಕನ್ನು ಭಗವಂತ ಚೆನ್ನಾಗಿಟ್ಟಿದ್ದಾನೆ, ನನ್ನ ಬದುಕು ಚೆನ್ನಾಗಿಲ್ಲ ಅನ್ಸಿದ್ದು ಯಾಕೆ? ಇನ್ನೊಬ್ರು ಯಾರನ್ನು ನೋಡಿದ ಮೇಲೆ. ಅಲ್ಲಿವರೆಗೂ ನನ್ನ ಬದುಕಿನ ಬಗ್ಗೆ ನಾನು ಚೆನ್ನಾಗೇ ಇದ್ದೆ, ಹೌದಲ್ಲ?
ಹಾಗಾಗಿ ನಾವು ಪ್ರತಿ ಸಾರಿ ದೀಪವನ್ನು ಹಚ್ಚಿದಾಗ ನಾವೊಂದು ಶ್ಲೋಕ ಹೇಳ್ತೀವಿ. ಏನು? ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ನಮೋಸ್ತುತೆ ಅಲ್ಲ? ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ನಮಸ್ ನಮೋಸ್ತುತೆ ದೀಪಂ ಹರತೆ ಪಾಪಂ ದೀಪಂ ಹರತೆ ಪಾಪಂ ಸಂಧ್ಯಂ ದೀಪಂ ನಮೋಸ್ತುತೆ ಸಂಧ್ಯದೀಪಂ ನಮೋಸ್ತುತೆ. ಅಂದರೆ ಸಂಜೆಯ ಕಾಲದಲ್ಲಿ, ಸಂಧ್ಯಾಕಾಲ ಅಂದರೆ ಸಂಜೆಯ ಸಮಯ ಅಂತ ಅಲ್ಲ, ಅಂದರೆ ಕತ್ತಲು ಸರಿದು ಬೆಳಕು ಬರುವ ಆ ಸಮಯ. ಕತ್ತಲು ಸರಿಯುತ್ತೆ, ಬೆಳಕಾಗಮನ. ಅಂದರೆ ಕತ್ತಲು ದೂರವಾಗಿ ಬೆಳಕು ಬರುವ ಆ ಮಧ್ಯದ ಸಮಯ ಅದೂ ಸಂಧ್ಯಾಕಾಲವೇ. ಬೆಳಕು ದೂರವಾಗಿ ಕತ್ತಲು ಬರುವ ಸಮಯ ಅದೂ ಸಂಧ್ಯಾಕಾಲವೇ. ಸಂಜೆ ಹೊತ್ತು ಮಾತ್ರ ಹಚ್ಚಿದ್ರೆ ದೀಪಕ್ಕೆ ಬೆಳಕ, ಅಥವಾ ದೀಪ ಸಂಜೆ ಹೊತ್ತು ಮಾತ್ರ ಹಚ್ಚಬೇಕಾ? ಇಲ್ಲ, ಯಾವಾಗ ಹಚ್ಚಿದ್ರೂ ಅದು ದೀಪವೇ. ನೀವು ಮಧ್ಯರಾತ್ರಿ ಹಚ್ಚಿದ್ರೂ ದೀಪ ತನ್ನ ಬೆಳಕಿನ ಮೂಲಕ ಮನೆಯನ್ನ ಮನಸ್ಸನ್ನು ಬೆಳಗುತ್ತೆ. ಅದಕ್ಕೆ ರಾತ್ರಿ, ಸಂಧ್ಯಾಕಾಲ, ಬ್ರಾಹ್ಮಿ ಮುಹೂರ್ತ ಅಂತ ಏನಿಲ್ಲ. ಹಾಗಾಗಿ ಮನೆಯ ಬೆಳಕು ಬರಬೇಕು, ಮನೆಯ ಕತ್ತಲು ದೂರವಾಗಬೇಕು ಅಂದರೆ ಹೇಗೆ ದೀಪವನ್ನು ಹಚ್ಚುತ್ತೀವೋ ಹಾಗೆ ನಮ್ಮಲ್ಲಿರುವ ದ್ವೇಷ ಅಥವಾ ಥೋ ನನ್ನ ಬದುಕು ಏನಪ್ಪ ಇದು, ನಾನು ನತದೃಷ್ಟ, ನನ್ನ ಬದುಕೇ ಸರಿ ಇಲ್ಲ, ನನ್ನ ಹಣೆ ಬರಹ ಸರಿ ಇಲ್ಲ, ನನ್ನ ಹೆಂಡತಿ ಸರಿ ಇಲ್ಲ, ಮಕ್ಕಳು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಇವರು ಸರಿ ಇಲ್ಲ, ನಾವು ದೂಷಣೆ ಮಾಡ್ತಾನೇ ಕೂತಿದ್ದೀವಲ್ಲ, ಇವೆಲ್ಲ ದೂರವಾಗಬೇಕು. ಇವೆಲ್ಲ ದೂರವಾಗಿ ನಮ್ಮ ಬದುಕು ನಮಗೆ ಒಂದು ತೃಪ್ತಿಯ ಹಂತಕ್ಕೆ ತಲುಪಬೇಕು. ಹ್ಮ್ ಅದಕ್ಕೆ ಪ್ರತಿ ಸಾರಿ ದೀಪ ಹಚ್ಚಿದಾಗ ನೀವು ನೆನ್ಪಿಟ್ಕೊಳ್ಬೇಕು, ಈ ಶ್ಲೋಕವನ್ನು ನೀವು ಹೇಳಬೇಕು. ಯಾವ ಶ್ಲೋಕ? ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಪರಬ್ರಹ್ಮ. ನೀವು ಅದನ್ನು ಬರ್ಕೊಳ್ತೀರೋ ಅಥವಾ ಮನಸ್ಸಲ್ಲಿ ಪುಸ್ತಕದಲ್ಲಿ ಬರ್ಕೊಳ್ಳೋಕ್ಕಾಗಲಿಲ್ವ, ಮಸ್ತಕದಲ್ಲಿ ಅದನ್ನು ನೆನಪಿಟ್ಕೊಳ್ಳಿ. ದೀಪಂ ಜ್ಯೋತಿ ಪರಬ್ರಹ್ಮ ಅಂದರೆ ಪರಬ್ರಹ್ಮನಾದ ಬೆಳಕೆ, ಅಂದರೆ ಆ ಬೆಳಕೆ ಪರಬ್ರಹ್ಮ, ಆ ಬೆಳಕೆ ಭಗವಂತ ಅಂತ ಅರ್ಥ ಅಲ್ವಾ? ದೀಪಂ ಜ್ಯೋತಿ ಪರಬ್ರಹ್ಮ. ಅದನ್ನು ಸಂಧ್ಯಾಕಾಲದಲ್ಲೇ ಹಚ್ಚಬೇಕು ಅಥವಾ ಸಂಧ್ಯಾಕಾಲದಲ್ಲಿ ಮಾತ್ರ ಅಥವಾ ಸಂಜೆಯ ಸಮಯದಲ್ಲಿ ಮಾತ್ರ ಅಲ್ಲ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ನಮೋಸ್ತುತೆ ದೀಪಂ ಹರತೆ ಪಾಪಂ ಅಂದರೆ ದೀಪ ಪಾಪಗಳನ್ನು ನಾಶ ಮಾಡುತ್ತೆ ಅಂತ. ಅಂದರೆ ಅದರರ್ಥ ಜ್ಞಾನ ಅಥವಾ ತಿಳಿವು, ಅರಿವು ನಮ್ಮ ಅಜ್ಞಾನವನ್ನು ಅಥವಾ ನಮ್ಮ ದುಷ್ಕರ್ಮಗಳನ್ನು ನಾಶ ಮಾಡುತ್ತೆ, ಪಾಪಗಳನ್ನು ನಾಶ ಮಾಡುತ್ತೆ ಅಂತ.
ಹಾಗಾಗಿ ದೀಪ ಹಚ್ಚುವ ವಿಚಾರ ಇದೆಯಲ್ಲ, ಅಯ್ಯೋ ಅದು ಹಿಂದೂಗಳಿಗೆ ಮಾತ್ರ, ಅಯ್ಯೋ ಅದು ಬ್ರಾಹ್ಮಣರಿಗೆ ಮಾತ್ರ, ಅಥವಾ ಅದು ಸನಾತನ ಧರ್ಮದ್ದು, ಅಯ್ಯೋ ನಾವು ಕ್ರಿಶ್ಚಿಯನ್ಸು, ನಾವು ಮುಸ್ಲಿಂ. ಅರೆ ನಿಮಗೆ ಬೆಳಕು ಬೇಡವಾ? ನಿಮ್ಮ ಬದುಕು ನೆಮ್ಮದಿಯಾಗಿರಬೇಕಲ್ವಾ? ನೋಡಿ, ನಾನು ಹೇಳೋ ಯಾವ ವಿಚಾರಗಳು ಕೇವಲ ಹಿಂದೂ ಧರ್ಮದವರಿಗೆ ಅಂತ ಅಲ್ಲ, ನನ್ನ ಮನಸ್ಸಲ್ಲಿ ಅದು ಯಾವುದೂ ಇಲ್ಲ. ನನಗೆ ಇನ್ನೊಂದು ಧರ್ಮದ ದೋಷಗಳು ಕಂಡಾಗ, ತೀರಾದ ಅತಿ ಎನ್ನಿಸಿದಾಗ ನಾನು ಹೇಳಿರ್ತೀನಿ ಹೊರತಾಗಿ ನಾನು ಹೇಳುವ ಪ್ರತಿ ವಿಚಾರಗಳು ಸರ್ವಧರ್ಮಕ್ಕೂ ಉಪಯೋಗವಾಗಬೇಕು. ಹಾಗಾಗಿ ದೀಪವನ್ನು ಹಚ್ಚುವುದರ ಹಿಂದಿನ ಉದ್ದೇಶ ಒಂದು, ದೀಪ ಹೇಗೆ ಮೇಲ್ಮುಖವಾಗಿ ಉರಿಯುತ್ತೋ ಅಥವಾ ಜ್ಯೋತಿ ಹೇಗೆ ಮೇಲ್ಮುಖವಾಗಿ ಉರಿಯುತ್ತೋ ಹಾಗೆ ನಾವು ಮಾಡುವ ಪ್ರತಿ ಕೆಲಸಗಳು ಅಥವಾ ನಮ್ಮ ಬದುಕಿನ ಪ್ರತಿ ಹೆಜ್ಜೆಗಳು ನಮಗೆ ಯಶಸ್ಸನ್ನು ತಂದುಕೊಟ್ಟು ನಮ್ಮನ್ನು ಎತ್ತರದ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಬೇಕು. ಅಂದರೆ ಅಂತರಂಗದ ಶ್ರೀಮಂತಿಕೆ, ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬೇಕು, ತಿಳುವಳಿಕೆಯನ್ನು ಹೆಚ್ಚಿಸಿಕೊಳ್ಳಬೇಕು. ಆ ಮೂಲಕ ನಾವು ಬದುಕಲ್ಲಿ ನಿಜವಾಗಿಯೂ ಶ್ರೀಮಂತರಾಗಬೇಕು. ಶ್ರೀಮಂತಿಕೆ ಅಂದರೆ ಧರ್ಮ ಅಧರ್ಮಗಳ ವಿವೇಕ ಯಾರಿಗಿದೆಯೋ ಅವನೇ ಶ್ರೀಮಂತ. ಬರೀ ಬಾಡಿ ಬೆಳೆದಿದೆ, ಬರೀ ದೇಹ ಬೆಳೆದಿದೆ, ಬುದ್ಧಿ ಇಲ್ಲ ಅಂದರೆ, ಬುದ್ಧಿ ಇದೆ, ಆ ಬುದ್ಧಿ ಕೂಡ ಕುತಂತ್ರದ ಬುದ್ಧಿ ಅಂದರೆ ಅದೂ ಶಾಪವೇ ಹೌದು. ಬುದ್ಧಿ ಇರಬೇಕು. ಎಂತಹ ಬುದ್ಧಿ? ಲೋಕ ಕಲ್ಯಾಣಕ್ಕೋಸ್ಕರ ಬಳಸುವ ಬುದ್ಧಿ ಇರಬೇಕು, ಲೋಕ ಕಲ್ಯಾಣಕ್ಕೋಸ್ಕರ ಯೋಚಿಸುವ ಬುದ್ಧಿ ಇರಬೇಕು. ಅಥವಾ ತನಗೆ ಉಪಕಾರವನ್ನು ಮಾಡಿಕೊಳ್ಳುವ ಭರದಲ್ಲಿ ಇನ್ನೊಬ್ಬರಿಗೆ ಅಪಕಾರವನ್ನು ಮಾಡದೇ ಇರುವ ಬುದ್ಧಿ ಇರಬೇಕು. ಈ ಬುದ್ಧಿ ಮಾತ್ರ ಪೂಜಿಸಲ್ಪಡುತ್ತೆ. ಇನ್ನು ನನಗೆ ಬುದ್ಧಿ ಇದೆ, ನಾನು ತುಂಬ ಇಂಟೆಲಿಜೆಂಟ್ ಅಂದರೆ ಬುದ್ಧಿಯೂ ಕೂಡ ನಿಮಗೆ ಶಾಪವೇ ಆಗುತ್ತೆ, ಬುದ್ಧಿಯೂ ಕೂಡ ಪಾಪಗಳನ್ನು ಹುಟ್ಟಾಕುತ್ತೆ. ಅರ್ಥಾತ್ ಬುದ್ಧಿ ಬಂದ ಮಾತ್ರಕ್ಕೆ ಅವನು ಮುಕ್ತಿ ಪಡ್ಕೊಂಡ ಅಂತ ಅಲ್ಲ, ಆ ಬುದ್ಧಿ ಆ ಬುದ್ಧಿ ಯಾವ ಪ್ರಕಾರದ್ದು ಅಂತ, ಅದು ಪರೋಪಕಾರದ್ದೋ ಅಥವಾ ಸ್ವಾರ್ಥದ್ದೋ ಅಥವಾ ಅಸೂಹೆಯದ್ದೋ ಅಥವಾ ಕುತಂತ್ರಿಯದ್ದೋ. ಅರೆ, ಶಕುನಿಗಿಂತ ಬುದ್ಧಿವಂತ ಬೇಕಾ? ಆದರೆ ಅವನ ಬುದ್ಧಿ ಅವನಿಗೆ ವಿನಾಶವನ್ನು ಯಾಕೆ ತಂದುಕೊಡ್ತು? ಕೃಷ್ಣನ ಬುದ್ಧಿ ಧರ್ಮ ಸಂಸ್ಥಾಪನೆಯದ್ದಾದರೆ ಶಕುನಿಯ ಬುದ್ಧಿ ತನ್ನ ಸೇಡನ್ನು ತೀರಿಸಿಕೊಳ್ಳುವುದಾಗಿತ್ತು ಅಥವಾ ಅಧರ್ಮದ ಪರವಾದ ಬುದ್ಧಿಯಾಗಿತ್ತು. ಮೇಲ್ನೋಟಕ್ಕೆ ಇಂಟೆಲಿಜೆಂಟ್, ಬುದ್ಧಿವಂತ ಅಂತ ಇಬ್ಬರೂ ಹಾಗೆ ಕಂಡರೂ ಕೂಡ ಆ ಬುದ್ಧಿ ಒಂದು ಧರ್ಮದ ಪರ, ಇನ್ನೊಂದು ಅಧರ್ಮದ ಪರ. ಹಾಗಾಗಿ ನೀವು ಮನೆಯಲ್ಲಿ ದೀಪ ಹಚ್ಚೋದನ್ನು ಕಲಿತ್ರೆ ಮನಸ್ಸುಗಳಲ್ಲೂ ಬೆಳಕು ಬರುತ್ತೆ. ಪುಸ್ತಕವನ್ನು ಓದಬೇಕು, ಪ್ರವಚನಗಳನ್ನು ಕೇಳಬೇಕು, ಹಿರಿಯರ ಜೊತೆ ಮಾತಾಡಬೇಕು, ದೇವಸ್ಥಾನಗಳಿಗೆ, ಗ್ರಂಥಾಲಯಗಳಿಗೆ ಮಹಾತ್ಮರ ದರ್ಶನವನ್ನು ಮಾಡಬೇಕು. ತಿಂಗಳಿಗೊಮ್ಮೆ ಮಹಾತ್ಮರ ದರ್ಶನ ಮಾಡಿ ಅವ್ರ ಹತ್ರ ಹೋಗಿ ಕೂತ್ಕೊಳ್ಳಿ. ನಿಮ್ಮ ಸಮಸ್ಯೆಗಳು ಅಥವಾ ಸಮಸ್ಯೆಗಳು ಅನ್ನೋದಕ್ಕಿಂತ ಗೊಂದಲ, ಈಗಿದೆ ನನ್ನ ಜೀವನ, ಈಗ ನಾನೇನು ಮಾಡಬೇಕು ಅಥವಾ ಏನು ಮಾಡಿದ್ರೆ ಚಂದ, ಹೀಗೆ ಅನೇಕ ರೀತಿಯಲ್ಲಿ ಮನೆಯಲ್ಲಿ ದೀಪವನ್ನು ಹಚ್ಚುವುದು ಒಂದು ಕಡೆಯಾದರೆ, ನಮ್ಮ ಅಂತರಂಗದ ಕತ್ತಲನ್ನು ದೂರ ಮಾಡಿಕೊಳ್ಳುವುದಕ್ಕೆ ಜ್ಞಾನವೆಂಬ ಬೆಳಕು, ಮನೆಯ ಕತ್ತಲನ್ನು ದೂರ ಮಾಡಿಕೊಳ್ಳೋದಿಕ್ಕೆ ವಿದ್ಯುತ್ ಅಥವಾ ದೀಪ. ಮನೆ ಕತ್ತಲಾದರೆ ಬದುಕಬಹುದೇನು? ಮನಸ್ಸೇ ಕತ್ತಲಾಗಿಬಿಟ್ರೆ, ಮನಸ್ಸಲ್ಲೇ ಅಂಧಕಾರ ತುಂಬಿ ಹೋಗ್ಬಿಟ್ರೆ, ಅಂಧಕಾರ ಯಾವ ಪ್ರಕಾರದ ಅಂಧಕಾರ? ಅದು ಕೋಪ, ಅದು ಅಂಧಕಾರವೇ. ಅಯ್ಯೋ ಅವನು ನಾನು ಬಿಡಲ್ಲ, ಅವನು ನಾನು ಹೊಡಿತೀನಿ, ದ್ವೇಷ, ಇದೂ ಅಂಧಕಾರವೇ. ಅಯ್ಯೋ ನನಗಿಂತ ಭಗವಂತ ಅವನನ್ನು ಚೆನ್ನಾಗಿಟ್ಟಿದ್ದಾನಲ್ಲ ಅನ್ನೋ ಅಸೂಹೆ, ಇದೂ ಅಂಧಕಾರವೇ. ಏ ಬಿಡು, ಅವನಿಗಿಂತ ನಾನು ಎಷ್ಟೋ ಮೇಲು, ಈ ಅಹಂಕಾರವೂ ಅಂಧಕಾರವೇ. ಈ ಅಂಧಕಾರಗಳನ್ನೆಲ್ಲ ತೊಳೆಯುವುದು ಯಾವುದು? ಭಗವಂತನ ಸ್ಮರಣೆ. ಏನು ಬಂತೋ ಅದು ಭಗವಂತನ ಪ್ರಸಾದ ಅಂದುಕೊಂಡ್ರೆ ಅದೇ ನಮ್ಮ ಅಂತರಂಗದ ಕತ್ತಲನ್ನು ದೂರ ಮಾಡುವ ದಿವ್ಯ ಜ್ಯೋತಿ. ಅದ್ರ ಜೊತೆ ಮಹಾತ್ಮರ ಪ್ರವಚ ಪ್ರವಚನಗಳು, ಮಹಾತ್ಮರ ಸಹವಾಸಗಳು, ಅಥವಾ ನೀವೇ ಸ್ವಯಂ ಅಧ್ಯಯನ ಮಾಡೋದು, ನಿಮ್ಮ ತಂದೆ ತಾಯಿಗಳ ಪಾದಗಳಿಗೆ ಸ್ಪರ್ಶ ಮಾಡೋದು. ಅಂದರೆ ನೀವು ಅವ್ರ ಕಾಲಿಗೆ ಬಿದ್ರಿ ಅಂದ್ರೆ ಅರ್ಥ ನಮ್ಮ ಅಹಂಕಾರಗಳೆಲ್ಲ ನಿಮ್ಮ ಪಾದಕ್ಕೆ ಎಸ್ದು ಬಿಟ್ಟಿದ್ದೀವಿ ಅಂತ. ನಾವು ಅವರಿಗೆ ಶಿರಬಾಗಿಸ್ತೀವಿ, ಅವರು ತಮ್ಮ ಕೈಗಳನ್ನು ತಮ್ಮ ನಮ್ಮ ತಲೆ ಮೇಲೆ ಇಡ್ತಾರೆ. ಅಂದರೆ ಅವರಲ್ಲಿರುವ ಹಿರಿತನ, ಅವರಲ್ಲಿರುವ ಜ್ಞಾನ, ಅವರಲ್ಲಿರುವ ತಿಳುವಳಿಕೆ ನಮಗೂ ಬರಲಿ ಅಂತ ಅಷ್ಟೇ. ನಮ್ಮ ಅಹಂಕಾರವನ್ನು ಅವ್ರ ಪಾದದಡಿ ಸುರಿತೀವಿ, ಅವರಲ್ಲಿರೋ ಒಳ್ಳೆಯದನ್ನು ನಾವು ತಗೊಳ್ತೀವಿ ಅಲ್ವಾ? ಹಾಗಾಗಿ ಹೀಗೆ ಮಕ್ಕಳಿಗೆ ಈ ವಿಚಾರವನ್ನು ಹೇಳಬೇಕು. ದೀಪವನ್ನು ಯಾಕೆ ಬೆಳಗುತ್ತಾರೆ? ಒಂದು ಕಾರಣ, ಆ ದೀಪ ಹೇಗೆ ಮೇಲ್ಮುಖವಾಗಿ ಉರಿಯುತ್ತೋ ಹಾಗೆ ನಮ್ಮ ಬದುಕು ಮೇಲ್ಮುಖವಾಗಿ ಚಲಿಸಬೇಕು, ನಮ್ಮ ಆಲೋಚನೆಗಳು ಮೇಲ್ಮುಖವಾಗಿ ಎತ್ತರಕ್ಕೆ ಚಲಿಸಬೇಕು. ನಾವು ಹಾಗೆ ಉದಾತ್ತವಾದ ಬದುಕು ಅಥವಾ ಸಮಾಜ ಕೇಂದ್ರಿತವಾದ ಅಥವಾ ಲೋಕ ಉಪಕಾರದ ಲೋಕ ಕಲ್ಯಾಣ ಕೇಂದ್ರಿತವಾದ ಬದುಕು ನಮ್ಮದಾಗಬೇಕು. ಜೊತೆಗೆ ಹೇಗೆ ಎಲ್ಲಿ ಬೆಳಕಿನ ಆಗಮನವೋ ಅಲ್ಲಿ ಕತ್ತಲೆಯ ಸಾವು, ಹೌದಲ್ಲ? ಎಲ್ಲಿ ಬೆಳಕು ಬರುತ್ತೋ ಅಲ್ಲಿ ಕತ್ತಲೆ ಸಾಯುತ್ತೆ. ಹಾಗೆ ಎಲ್ಲಿ ನಿಮ್ಮ ಮನಸ್ಸಿಗೆ ಜ್ಞಾನ ಬರುತ್ತೋ, ನಿಮ್ಮ ಅಂತರಂಗಕ್ಕೆ ಜ್ಞಾನದ ಪ್ರವೇಶವಾಗುತ್ತೋ ಅಜ್ಞಾನ ಸತ್ತು ಹೋಗುತ್ತೆ. ಹ್ಮ್ ಈ ವಿಚಾರವನ್ನು ನಾವು ತಲೆಯಲ್ಲಿಟ್ಟುಕೊಳ್ಬೇಕು. ಅರ್ಥ ಆಯ್ತಲ್ಲ?